ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ರುಚಿಯಾಗಿರುವಂತಹ ಬೆಂಡೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ಈ ಒಂದು ಚಟ್ನಿ ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಯಾವ್ಯಾವ ಪದಾರ್ಥಗಳನ್ನು ಹಾಕಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ನೋಡಿರಿ ಸ್ನೇಹಿತರೆ, ಇಲ್ಲೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಹಿಡಿ ಆಗಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಕಡಲೆ ಬೀಜ ಹಾಕೋದ್ರಿಂದ ಬೆಂಡೆಕಾಯಿ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಆಮೇಲೆ ತುಂಬ ಜನ ಹೇಳ್ತಾ ಇರ್ತಾರೆ ಬೆಂಡೆಕಾಯಿ ಚಟ್ನಿ ಮಾಡಿದ್ರೆ ಜಿಬ್ ಜಿಬ್ಬಾಗುತ್ತೆ, ಚೆನ್ನಾಗಿ ಬರಲ್ಲ ಅಂತ. ಈ ಥರ ಟ್ರಿಕ್ಸು ನೀವು ಯೂಸ್ ಮಾಡಿ ಚಟ್ನಿ ಮಾಡಿದರೆ ಒಂದು ಸ್ವಲ್ಪನೂ ಚಟ್ನಿ ಜಿಬ್ಬಾಗಿ ಬರೋದಿಲ್ಲ. ಹೇಗೆ ಮಾಡೋದು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಂತೆ. ನೋಡಿ, ಇಲ್ಲಿ ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಈ ಥರ ಹಸಿ ವಾಸನೆ ಇರಬಾರ್ದು ಸ್ನೇಹಿತರೆ, ಹಾಗೆ ಕಡಲೆ ಬೀಜವನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದನ್ನು ತೆಕ್ಕೊಂಬಿಡೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಈಗ ಒಂದು 5 ಹಸಿಮೆಣ್ಸಿನ್ಕಾಯನ್ನು ಮುರಿದು ಬಿಟ್ಟು ಹಾಕಿ ಹುರಿತಾ ಇದ್ದೀನಿ. ನಿಮಗೆ ಖಾರಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಬಳಸ್ಕೋಬೋದು. ಕೆಲವೊಬ್ಬರು ಒಣಮೆಣ್ಸಿನ್ಕಾಯಿನೂ ಬಳಸ್ತಾರೆ ಸ್ನೇಹಿತರೆ, ಅದೊಂಥರ ಟೇಸ್ಟ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಚಮಚ ಆಗಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ ಮತ್ತು ಕಾಲು ಚಮಚ ಆಗಷ್ಟು ಮೆಂತೆಯನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಳ್ಳೋಣಂತೆ. ಈ ಥರ ಜೀರಿಗೆ ಮೆಂತ್ಯ ಹುರಿದು ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ ಚಟ್ನಿದು. ನೋಡಿರಿ, ಇಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ ನಾನು. ಈ ಥರ ಹುರಿಯೋವಾಗ ಒಂದು ಸ್ವಲ್ಪ ಇಂಗು ಸೇರಿಸ್ಕೊಂಡು ಹುರ್ಕೋಬೇಕು. ವೀವರ್ಸ್ ಕೇಳ್ತಾಯಿದ್ರು ಬೇರೆ ಬೇರೆ ಥರ ಚಟ್ನಿಗಳನ್ನು ತೋರಿಸ್ರಿ ಅಂತ. ಈ ಬೆಂಡೆಕಾಯಿ ಚಟ್ನಿ ಅನ್ನಕ್ಕೂ ಅಷ್ಟೇ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಅಥವಾ ಎಣ್ಣೆ ಹಾಕ್ಕೊಂಡು ತಿನ್ಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಕಾಯಿ ಹೋಳನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಇತ್ತು ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಒಂದು ಸ್ವಲ್ಪ ಇತ್ತು ಅಂತ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಬರೀ ಕಾಯಿ ತುರಿ ಹಾಕಿ ಬೆಂಡೆಕಾಯಿ ಹಾಕಿ ಮಾಡ್ತಾರೆ. ನಾನಿಲ್ಲಿ ಕಾಯಿ ತುರಿ ಇರಲಿಲ್ಲ ಅಂತ ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ನೀವು ಬರೀ ಕಡಲೆ ಬೀಜನೂ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಅಂತಂದರೆ ಕಡಲೆ ಬೀಜ ಸ್ವಲ್ಪ ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಮಾಡ್ಕೋಬೋದು. ಹೇಗಾದರೂ ಮಾಡ್ಬೋದು, ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ ಕಾಯಿ ತುರಿ ಕಡಲೆ ಬೀಜ ಹಾಕೋದ್ರಿಂದ. ಇಲ್ಲಿ ನೋಡಿರಿ, ನಾನು ಒಂದು ಚಮಚ ಅಥವಾ 2 ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾವು ಉದ್ದುದ್ದನಾಗಿ ಹೆಚ್ಚಿರುವಂಥ ಬೆಂಡೆಕಾಯಿನ ಹಾಕಬೇಕು. ಬೆಂಡೆಕಾಯಿ ಚೆನ್ನಾಗಿ ತೊಳ್ಕೊಬೇಕು ಸ್ನೇಹಿತರೆ. ತೊಳ್ಕೊಂಡು ಒರೆಸ್ಕೊಂಡು ಅದನ್ನು ಈ ಥರ ಎಣ್ಣೆಯಲ್ಲಿ ಹಾಕಿ ಬಾಡಿಸ್ಬೇಕು. ನಾನಿಲ್ಲಿ ಬೆಂಡೆಕಾಯಿ ಟೋಪಿ ಅಂತ ಮೇಲೇನು ಟೋಪಿ ಥರ ಇರುತ್ತಲ್ಲ ಅದನ್ನು ತೆಗ್ದಿಲ್ಲ. ಅದ್ರದ್ದು ಚಟ್ನಿನೇ ಮಾಡ್ತಾರೆ ಸಪ್ರೇಟಾಗಿ, ಅದನ್ನು ನಾನು ಒಂದು ಸಲ ತೋರಿಸ್ತೀನಂತೆ ನಿಮಗೆ. ಅದಕ್ಕೋಸ್ಕರ ನಾನು ಅದನ್ನು ತೆಗ್ದಿಲ್ಲ ಸಿಪ್ಪೆನ.
ಹೀಗೆ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಮೇನ್ ನಾವು ಮಾಡುವಂಥ ಕೆಲಸ ಇದೇನೆ ಸ್ನೇಹಿತರೆ, ಚೆನ್ನಾಗಿ ಬೆಂಡೆಕಾಯಿನ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಬಾಡಿಸ್ತೀವೋ ಚಟ್ನಿ ಅಷ್ಟು ಚೆನ್ನಾಗಿರುತ್ತೆ, ಬೇಗ ಹಾಳಾಗಲ್ಲ ಮತ್ತು ಲೋಳೆ ಲೋಳೆ ಥರ ಅಂದರೆ ಜಿಬ್ಬು ಜಿಬ್ಬು ಥರ ಚಟ್ನಿ ಬರೋದಿಲ್ಲ. ಚೆನ್ನಾಗಿ ಬಾಡಿಸ್ಬೇಕು ಎಣ್ಣೆ ಹಾಕಿ. ಈ ಥರ ಡಿಫ್ರೆಂಟಾಗಿ ಚಟ್ನಿಗಳನ್ನು ಮಾಡಿ ತಿಂತಾಯಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸ್ನೇಹಿತರೆ. ಬೆಂಡೆಕಾಯಿ ಮಕ್ಕಳಿಗೆ ಜಾಸ್ತಿ ಕೊಡಬೇಕು ಅಂತ ಹೇಳ್ತಾರೆ, ಮೆಮೊರಿ ಪವರ್ಗೆ ತುಂಬ ಒಳ್ಳೆಯದು ಅಂತ. ನೋಡಿರಿ, ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ ನಾನಿಲ್ಲಿ ಬೆಂಡೆಕಾಯಿನ. ಈಗ ಇದನ್ನು ತೆಕ್ಕೊಂಡ್ಬಿಡೋಣ. ಈಗ ನಾವು ಚಟ್ನಿಗೆ ಒಗ್ಗರಣೆಯನ್ನು ಮಾಡ್ಕೊಂಡ್ಬಿಡೋಣ. ಅಷ್ಟೊತ್ತಿಗೆ ಅದೆಲ್ಲ ತಣ್ಣಗಾಗುತ್ತೆ, ಆಮೇಲೆ ರುಬ್ಕೊಳ್ಳೋಣಂತೆ. ಈಗ ಚಟ್ನಿ ಒಗ್ಗರಣೆಗೆ ಒಂದು ಚಮಚ ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಮತ್ತು ಅನ್ನಕ್ಕೂ ಅಷ್ಟೇ ಹೇಳಿದೆ ನಿಮಗೆ, ತುಂಬ ರುಚಿಯಾಗಿರುತ್ತೆ. ಸೈಡ್ ಡಿಶ್ ಆಗಿ ನಾವು ಯಾವಾಗಾದರೂ ಮಾಡಿಕೊಂಡು ತಿನ್ಬೋದು. ಇಲ್ಲೀಗ ಒಗ್ಗರಣೆ ರೆಡಿ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೆಯೇ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ. ಇದಿಷ್ಟು ಮಾಡಿಕೊಂಡು ನಾವು ಒಗ್ಗರಣೆಯನ್ನು ಎತ್ತಿಟ್ಕೊಂಡ್ಬಿಟ್ರೆ ಅಷ್ಟೊತ್ತಿಗೆ ನಾವು ಹುರಿದಿರೋದೆಲ್ಲ ಸ್ವಲ್ಪ ತಣ್ಣಗಾಗುತ್ತೆ. ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೋದು. ಇಲ್ಲಿ ನೋಡ್ರಿ, ಇದೆಲ್ಲ ತಣ್ಣಗಾಗಿದೆ. ಒಟ್ಟಿಗೆ ನಾನು ಎಲ್ಲವನ್ನು ಹಾಕಿ ರುಬ್ತಾಯಿದ್ದೀನಿ. ಫಸ್ಟಿಗೆ ನೀರು ಹಾಕೋಬಾರ್ದು. ಈಗ ಇದಕ್ಕೆ ಹುಳಿಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ, ಒಂದೆರಡು ಎಲೆ ಆಗಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಬೇಕು ಸ್ನೇಹಿತರೆ. ನೀವು ಬೆಲ್ಲ ಬೇಕಾದರೆ ಬಳಸ್ಬೋದು, ಇಲ್ಲ ಸಕ್ಕರೆಯನ್ನು ಹಾಕೋಬೋದು. ಬೆಲ್ಲ ಹಾಕಿದಷ್ಟು ಅಡುಗೆಗೆ ಒಳ್ಳೆಯದು ಅಂತ ಹೇಳ್ತೀನಿ. ಮೊದಲಿಗೆ ನೀರು ಹಾಕ್ತೇನೆ ಚೆನ್ನಾಗಿ ರುಬ್ಕೋಬೇಕು ಸ್ನೇಹಿತರೆ. ಆಮೇಲೆ ಒಂದು ಸ್ವಲ್ಪ ಈ ಥರ ನೀರನ್ನು ಹಾಕ್ಕೊಂಡು ನುಣ್ಣಗೆ ನಾವು ಚಟ್ನಿಯನ್ನು ರುಬ್ಕೋಬೇಕು. ಈಗ ಇನ್ನೊಂದು ಸ್ವಲ್ಪ ನೈಸಾಗಿ ಇದನ್ನು ರುಬ್ಕೊಂಬಿಡೋಣ. ಈಗ ನೋಡಿರಿ ಸ್ನೇಹಿತರೆ, ಚಟ್ನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಲೋಳೆ ಇಲ್ಲ. ನಾವು ಚೆನ್ನಾಗಿ ಬೆಂಡೆಕಾಯಿನ ಹುರಿಬೇಕು, ಹುರಿದೇ ಇದ್ದರೆ ಲೋಳೆ ಖಂಡಿತವಾಗಿ ಆಗುತ್ತೆ. ನೋಡಿರಿ, ತುಂಬ ಚೆನ್ನಾಗಾಗಿದೆ, ಘಮ್ಮಂತ ಪರಿಮಳ ಬರ್ತಾಯಿದೆ. ಈಗ ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಒಗ್ಗರಣೆಯನ್ನು ಕೊಡೋಣಂತೆ. ಈ ಥರ ಡಿಫ್ರೆಂಟಾಗಿ ಚಟ್ನಿಗಳನ್ನು ಮಾಡ್ತಾ ಇರಬೇಕು ಸ್ನೇಹಿತರೆ. ನಾವು ಯಾವುದೇ ಸಿಪ್ಪೆಯನ್ನಾಗಲೂ ಚೆಲ್ಲಬಾರ್ದು. ಈಗ ನವಿಲು ಕೋಸೆಲ್ಲ ಸಿಪ್ಪೆ ತೆಗಿತೀವಿ, ಗೆಡ್ಡೆ ಕೋಸು ಅಂತೀವಲ್ವ, ಅದ್ರ ಚಟ್ನಿನೂ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಲ್ಲಿ ನೋಡ್ರಿ, ನಾನು ಚಟ್ನಿಗೀಗ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ತುಂಬ ರುಚಿಯಾದಂತಹ ಬೆಂಡೆಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟೆ. ನೀವು ಎಲ್ಲ ಮನೇಲಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಇಂತಹ ರುಚಿಯಾದ ಅಡುಗೆ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಂತೆ. ನಮಸ್ಕಾರ ಸ್ನೇಹಿತರೆ.